ಮಗು, ಬೆಳಗಿನ ಶುಭೋದಯ ಕಂದ. ನಿನ್ನ ದಿನವನ್ನು ಸಂತೋಷದಿಂದ ಶುರು ಮಾಡು. ತಾಳ್ಮೆ ಇರಲಿ, ಸಹನೆಯಿಂದ ವರ್ತಿಸು. ಇಂದು ನೀನಂದುಕೊಂಡದ್ದೇ ನಡೆಯುತ್ತದೆ. ನನ್ನ ಆಶೀರ್ವಾದವಿದೆ ಮಗು. ಹೊಸ ವಸ್ತುವಿನ ಖರೀದಿಗಾಗಿ ಇಂದು ಸಜ್ಜುಗೊಳ್ಳುತ್ತಿದ್ದೀಯ. ಖಂಡಿತ ನನ್ನ ಆಶೀರ್ವಾದವಿದೆ ಮಗು. ನಿನ್ನ ಖರೀದಿಯ ಜೊತೆಗೆ ಇಂದು ಸ್ವಲ್ಪ ದಾನದ ಸೇವೆಯನ್ನೂ ಮಾಡು. ನನ್ನ ಮಂದಿರಕ್ಕೂ ಬಂದು ಹೋಗು. ಹೊಸ ವಸ್ತುವಿನ ಖರೀದಿಯ ಜೊತೆಗೆ ಪುಣ್ಯದ ವೃದ್ಧಿಯನ್ನೂ ಮಾಡಿಕೊ. ಒಬ್ಬರ ಜೊತೆಗೆ ಸ್ನೇಹವನ್ನು ಮಾಡುತ್ತಿದ್ದೀಯಾ ಅಂದರೆ ಅವರ ವಿಚಾರಗಳು ಒಳ್ಳೆಯವೋ ಇಲ್ಲವೋ ಕೆಟ್ಟವೋ ಎಂದು ತಿಳಿದುಕೋ. ಏಕೆಂದರೆ ಅವರ ಗುಣ ನಡತೆಯ ವಿಚಾರಗಳು ಅವರ ಕರ್ಮವನ್ನು ಕೆಡಿಸಿಕೊಂಡು ಪ್ರಾರಬ್ಧ ಕರ್ಮ ವೃದ್ಧಿಸುವ ಜೊತೆಗೆ ನಿನ್ನ ಒಳ್ಳೆಯ ಕರ್ಮದ ದಾರಿಯನ್ನೂ ತಪ್ಪಿಸುತ್ತಾರೆ. ಹಾಗಾಗಿ ಜ್ಞಾನ ಬುದ್ಧಿ ಕೊಟ್ಟಿರುವೆ, ಅದರ ಪ್ರಕಾರ ಯೋಚಿಸಿ ನಡೆದುಕೋ. ನಿನ್ನ ಅಂತರಾತ್ಮದ ಜೊತೆಗೆ ಆ ವಿಚಾರದ ಬಗ್ಗೆ ನಿನ್ನಲ್ಲೇ ಚರ್ಚೆ ಮಾಡು. ನಿನ್ನ ಅಂತರಂಗದ ಜೊತೆಗೆ ಆಗ ಸರಿತಪ್ಪುಗಳ ಅರಿವು ಉಂಟಾಗುತ್ತದೆ. ಆಗ ನಿನ್ನ ಅಂತರಂಗ ತಿಳಿಸುವ ಮಾರ್ಗದರ್ಶನದಲ್ಲೇ ನಿನಗೆ ಸರಿತಪ್ಪುಗಳ ಅರಿವು ಉಂಟಾಗಿ ಆ ವಿಚಾರವನ್ನು ನೀನು ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಳ್ಳಬಹುದು ಕಂದ. ಬಹಳ ದಿನದಿಂದ ಬಹಳವಾಗಿ ಯೋಚಿಸುತ್ತಿರುವೆ, ನನ್ನ ಕಷ್ಟ ದುಃಖಗಳು ಎಂದು ಕೊನೆಗಾಣುತ್ತವೆ ಎಂದು. ಮಗು, ಇಂದಿನಿಂದ ನಿನ್ನ ಕಷ್ಟ ದುಃಖಗಳು ಕೊನೆಗಾಣುತ್ತವೆ. ನಿನ್ನ ಕುಟುಂಬ, ವ್ಯಾಪಾರ, ಕೆಲಸ, ವಿದ್ಯಾಭ್ಯಾಸ, ಆರೋಗ್ಯ ನೀನು ಅಂದುಕೊಂಡದ್ದಕ್ಕಿಂತ ಹೆಚ್ಚು ಅಭಿವೃದ್ಧಿಯಾಗುತ್ತವೆ. ಈ ಗುರು ಪುಷ್ಯಾಮೃತ ಯೋಗದಲ್ಲಿ ನಾನು ನಿನ್ನನ್ನು ಸಂಪೂರ್ಣವಾಗಿ ಹೇರಳವಾದ ಆಶೀರ್ವಾದಗಳೊಂದಿಗೆ ಆಶೀರ್ವದಿಸುತ್ತಿದ್ದೇನೆ. ಸ್ವೀಕರಿಸು ನನ್ನ ಆಶೀರ್ವಾದಗಳನ್ನು. ನೀನು ಇಂದು ನನಗಾಗಿಯೇ ಬಹಳ ಪ್ರೀತಿಯಿಂದ, ಭಕ್ತಿಯಿಂದ, ವಿಶ್ವಾಸವಿಟ್ಟು ನಿಷ್ಕಲ್ಮಶ ಭಾವದಿಂದ ಪೂಜೆ ಮಾಡಿದ್ದೀಯ. ಖಂಡಿತ ಈ ಗುರು ಪುಷ್ಯಾಮೃತ ಯೋಗದಲ್ಲಿ ನಾನು ನೀನು ಮಾಡಿದ ಪೂಜೆಯನ್ನು, ನೀನು ನನಗಾಗಿ ಮಾಡಿದ ಸೇವೆಯನ್ನು ಸ್ವೀಕರಿಸಲು ನಿನ್ನ ಮನೆಗೆ ಬಂದೇ ಬರುತ್ತೇನೆ. ಯಾವುದಾದರೂ ರೂಪದಲ್ಲಿ ನಾನು ಬಂದಿರುವ ಅನೇಕ ರೀತಿಯ ಅನುಭೂತಿಗಳನ್ನು, ಅನುಭವಗಳನ್ನು ನಿನಗೆ ಮೂಡಿಸುತ್ತೇನೆ ಮಗು. ವಿಶ್ವಾಸವಿಡು, ನಂಬಿಕೆ ಇಡು, ದೃಢವಾಗಿರು. ನಾನು ನಿನ್ನ ಜೀವನದಲ್ಲಿ ಮಾಡುವ ಅನೇಕ ಬದಲಾವಣೆಗಳು ಹಾಗೆ ನಿನ್ನ ಇಚ್ಛೆಗಳು ಈಡೇರಿದ ತಕ್ಷಣ ನೀನು ಇದೇ ಸಾಯಿ ಕೊಟ್ಟ ನಿಜವಾದ ಜೀವನ. ಇದನ್ನು ಅರಿಯದೆ ನಾನು ಕಣ್ಣೀರು ಹಾಕಿದೆ, ನನ್ನ ಬಾಬಾ ನನ್ನ ಅನುಮಾನಿಸಿದೆ, ನನ್ನನ್ನು ನೋಯಿಸಿಕೊಂಡು ಅವರನ್ನೂ ನೋಯಿಸಿದೆ ಎಂದು ಆಶ್ಚರ್ಯಪಡುವ ಹಾಗೆ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಅದ್ಭುತವಾದ ತಿರುವುಗಳನ್ನು, ಬದಲಾವಣೆಗಳನ್ನು, ಶುಭಯೋಗಗಳನ್ನು ತರುತ್ತೇನೆ ಮಗು. ಇದನ್ನೇ ನೀನು ಬಲವಾಗಿ ನಂಬಬೇಕು. ನನ್ನ ಜೊತೆ ನನ್ನ ಅಪ್ಪ ಇದ್ದಾರೆ, ನನ್ನ ಸಾಯಿ ಅಪ್ಪನಿದ್ದಾರೆ, ಅವರೇ ಎಲ್ಲ ನೋಡಿಕೊಳ್ಳುತ್ತಾರೆ. ನಾನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ನನ್ನ ಕೆಲಸವನ್ನು ಮಾಡುತ್ತೇನೆ. ನನ್ನ ಜೊತೆ ನನ್ನ ಗುರುವಿದ್ದಾರೆ, ನನ್ನ ಮುಂದೆ ಮಾರ್ಗದರ್ಶನವಾಗಿದ್ದಾರೆ, ನನ್ನ ಹಿಂದೆ ರಕ್ಷೆಯಾಗಿದ್ದಾರೆ. ಖಂಡಿತ ಅವರು ನನ್ನನ್ನು ನೋಡಿಕೊಳ್ಳುತ್ತಾರೆ ಎನ್ನುವ ನಿಶ್ಚಿಂತೆ ಭಾವದೊಂದಿಗೆ ನನ್ನೊಟ್ಟಿಗೆ ನಿನ್ನ ಹೆಜ್ಜೆಗಳನ್ನು ಇಡು. ಖಂಡಿತವಾಗಿಯೂ ನೀನು ಇಚ್ಛಿಸುವುದೇ ನಿನಗೆ ಸಿಗುತ್ತದೆ. ನಿನ್ನ ಮನಸ್ಸಿನ ಆಲೋಚನೆಗಳಿಗೆ ತಕ್ಕ ಫಲವೇ ನಿನಗೆ ದೊರೆಯುತ್ತದೆ ಕಂದ.
ಮಗು, ಹಿಂದೆ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಿದ್ದಕ್ಕೆ ನಿನ್ನ ದೇಹಕ್ಕೆ, ನಿನ್ನ ಮನಸ್ಸಿಗೆ ಈಗ ಸಾಕಷ್ಟು ಬಲ ಬಂದಿದೆ, ಧೈರ್ಯ ಬಂದಿದೆ. ನಿನ್ನಲ್ಲೇ ನಿನಗೆ ಆತ್ಮವಿಶ್ವಾಸ ಮೂಡಿದೆ. ಮಗು, ಸುಖದ ಕ್ಷಣಗಳು ಎಂದಿಗೂ ತರಲಾರವು ಇಂತಹ ಅನುಭವಗಳನ್ನು, ಅನುಭವದ ಪಾಠಗಳನ್ನು ಕಂದ. ನಿನಗೆ ಈಗಿರುವ ಹಣಕಾಸಿನ ಸಮಸ್ಯೆ ದೂರ ಆಗುತ್ತದೆ. ಚಿಂತೆಗಳಿಗೆ ಶಕ್ತಿ ನೀಡುವ ಕೆಲಸ ಮಾಡಬೇಡ. ಒಂದು ಕಡೆ ನಿನಗೆ ಯಾವುದೋ ವಿಚಾರದಲ್ಲಿ ಅನ್ಯಾಯವಾಗಿದೆ ಅಂದರೆ ಅವರಿಂದಲೇ ನ್ಯಾಯ ಅಪೇಕ್ಷಿಸಬೇಡ. ಯಾರಾದರೂ ನಿನ್ನಿಂದ ಹಣವನ್ನು ಪಡೆದು ಹಣವನ್ನು ಹಿಂದಿರುಗಿಸಲು ಮೋಸ ಮಾಡಿದ್ದಾರೆ ಎಂದರೆ ಖಂಡಿತ ಚಿಂತಿಸಬೇಡ. ನಿನ್ನ ಹಣವು ಯಾವುದಾದರೂ ಒಂದು ಮೂಲದಿಂದ ನಿನ್ನನ್ನೇ ಬಂದು ಸೇರುವಂತೆ ನಾನು ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನಂಬಿಕೆ ಇರಲಿ ದೃಢವಾಗಿ. ನಿನಗಾದ ಅನ್ಯಾಯಕ್ಕೆ ಬದಲಾಗಿ 10ರಷ್ಟು ಒಳ್ಳೆಯ ವಿಚಾರ ನಿನ್ನ ಜೀವನದಲ್ಲಿ ತರುತ್ತೇನೆ. ಅದು ಹಣವೇ ಆಗಿರಲಿ, ಆರೋಗ್ಯವೇ ಆಗಿರಲಿ, ವಸ್ತುವೇ ಆಗಿರಲಿ, ವ್ಯಕ್ತಿಗಳೇ ಆಗಿರಲಿ, ಭಯ ಬಿಟ್ಟು ನಿಶ್ಚಿಂತೆಯಿಂದ ಇರು. ಇದೂ ಕೂಡ ನನ್ನ ಭರವಸೆಗಳಲ್ಲಿ ಒಂದಾಗಿದೆ ಮಗು. ಕೆಲವೊಮ್ಮೆ ನಿನ್ನೊಳಗಿನ ಶಕ್ತಿಯ ಅರಿವು ನಿನಗಿರುವುದಿಲ್ಲ ಕಂದ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನಿನ್ನಲ್ಲಿ ಆತ್ಮವಿಶ್ವಾಸದ ಒಲವನ್ನು ಮೂಡಿಸಿಕೊಂಡು ಪ್ರಯತ್ನ ನಿರಂತರವಾಗಿ ಮಾಡು ಮಗು. ಒಂದು ಮಾತು ಕಿವಿಕೊಟ್ಟು ಕೇಳು. ಒಂದು ವೇಳೆ ಈ ಮನುಷ್ಯ ತನ್ನ ನಿರೀಕ್ಷೆಗಳ ಮೇಲೆ ಕಡಿವಾಣ ಹಾಕಿ ತನ್ನ ವಿಚಾರಗಳನ್ನು ಬೇರ್ಯಾವುದೋ ವ್ಯಕ್ತಿಯನ್ನ ಪರಿವರ್ತನೆ ಮಾಡುವ ಬದಲು ತನ್ನ ಅಂತರಂಗವನ್ನು ಪರಿವರ್ತನೆ ಮಾಡುವ ಪ್ರಯತ್ನ ಮಾಡಿದರೆ ಅವನ ಸಂಬಂಧಗಳಲ್ಲಿ ಸಂತೋಷ, ನೆಮ್ಮದಿ, ಶಾಂತಿಯನ್ನು ಹುಡುಕುವುದು ಕಷ್ಟವೇ ಆಗುವುದಿಲ್ಲ ಕಂದ. ಸಮಸ್ಯೆಗಳ ಸವಾಲುಗಳನ್ನು ಯಾರು ಅವಕಾಶಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುತ್ತಾರೋ ಅವರು ಮಾತ್ರ ಈ ಬದುಕಿನ ಹೋರಾಟದ ಪಯಣದಲ್ಲಿ ಗಟ್ಟಿಯಾಗಿ ನಿಲ್ಲುತ್ತಾರೆ. ಹಾಗೆ ತಾವು ಬಯಸಿದ ದಡವನ್ನೂ ಸೇರುತ್ತಾರೆ. ನೀನು ಮಾಡುವ ಪ್ರತಿ ಕೆಲಸದಲ್ಲೂ ನಿನ್ನ ಪ್ರಾಮಾಣಿಕತೆ, ಸತ್ಯತೆ ಇದ್ದರೆ ಫಲ ನೀಡುವ ನಾನು ಯಾವ ಸಂದರ್ಭದಲ್ಲಾದರೂ ನಿನ್ನನ್ನು ಕಾಪಾಡುತ್ತೇನೆ, ನಿನಗೆ ಫಲವನ್ನು ನೀಡುತ್ತೇನೆ. ಮಗು, ಜೀವನದಲ್ಲಿ ಒಬ್ಬರ ಮೇಲೆ ಕೋಪ ಮಾಡಿಕೊಳ್ಳುವುದಕ್ಕಿಂತ ಅವರಿಗೆ ಕೊಡುವ ಪ್ರಾಮುಖ್ಯತೆಯನ್ನು ಸ್ವಲ್ಪ ಕಡಿಮೆ ಮಾಡಿಕೊ. ಜೀವನದುದ್ದಕ್ಕೂ ಕೇವಲ ರಾಜಿ ಸಂಧಾನ ಮಾಡಿಕೊಳ್ಳುವುದು ತಪ್ಪಲ್ಲ, ಆದರೆ ಪ್ರತಿ ಬಾರಿಯೂ ರಾಜಿ ಮಾಡಿಕೊಳ್ಳುವ ಬದುಕು ನಿನ್ನದಾಗಬಾರದಲ್ಲವೇ ಮಗು? ಯಾರಿರಲಿ ಬಿಡಲಿ, ನಿನ್ನ ಜೀವನದಲ್ಲಿ ನಾನು ಮಾತ್ರ ಇರುವೆ. ಹಾಗೆ ಕರ್ಮದ ರೂಪದಲ್ಲಿ ಪಾಪ ಪುಣ್ಯವೂ ಸಾಗುತ್ತದೆ. ಹಾಗಾಗಿ ನಿನ್ನ ಕರ್ಮಗಳು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಾಗಲಿ ಕಂದ. ಯಾರಾದರೂ ನಿನ್ನ ಎದುರಿಗೆ ಅಹಂಕಾರ ಮತ್ತು ಅಹಂ ತೋರಿಸುತ್ತಿದ್ದಾರೆ ಎಂದರೆ ಅವರು ಮಾನಸಿಕ ಕಾಯಿಲೆಯಿಂದ ನರಳುತ್ತಿದ್ದಾರೆ ಎಂದರ್ಥ. ಅಂದರೆ ಅವರು ಮಾನಸಿಕ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಇವೆರಡು ಕಾಯಿಲೆಗೆ ಚಿಕಿತ್ಸೆ ಕೊಡಲು ಸಮಯ ಎಂಬ ವೈದ್ಯ ಬಂದೇ ಬರುತ್ತಾನೆ. ಅವರಿಂದ ಮಾತ್ರವೇ ಇವರ ರೋಗ ದೂರವಾಗುವುದು ಕಂದ ಎಂದು ತಿಳಿದು ನೀನು ನೀನಾಗಿರು. ಬದುಕಿನ ಹೋರಾಟದಲ್ಲಿ ಪ್ರತಿ ಬಾರಿಯೂ ನೀನು ಕಂಗೆಟ್ಟು ಕುಸಿದು ಕುಳಿತಾಗ ನಾನು ಧೈರ್ಯ, ಆತ್ಮವಿಶ್ವಾಸದ ರೂಪದಲ್ಲಿ ಬಂದು ನಿನ್ನ ಅಧೈರ್ಯವನ್ನು ಕಣ್ಣೀರಿನ ಮೂಲಕ ಹೊರಹಾಕಿಸಿ ಶಾಂತಿಯುತವಾದ ಯೋಚನೆಗಳನ್ನು ನಿನ್ನಲ್ಲಿ ಮೂಡಿಸಿ ಬದುಕಿನ ಹೊಸ ತಿರುವಿನ ಬಗ್ಗೆ ಯೋಜಿಸಲು ಸಹಾಯ ಮಾಡಿರುವೆ ಮಗು. ಹಾಗಾಗಿ ನೀನು ಮಾಡುವ ಕೆಲಸ ಯಾವುದಾದರೇನು, ನಿಷ್ಠೆಯಿಂದ ಕೂಡಿರಬೇಕು. ಹಾಗೆ ಇನ್ನೊಬ್ಬರ ಒಳಿತನ್ನೇ ಬಯಸುತ್ತಿರಬೇಕು. ಯಾರಿಗೂ ಮೋಸವಾಗಬಾರದು. ಆ ಕೆಲಸದಿಂದ ನಿನಗೆ ಒಂದು ತುತ್ತು ಅನ್ನ ಸಿಗುವಂತಿರಬೇಕು. ಮರ್ಯಾದೆ ಗೌರವ ತನ್ನಿಂದ ತಾನೇ ಸಿಗುತ್ತದೆ ಕಂದ. ಮಗು, ಇಲ್ಲಿ ಎಲ್ಲವೂ ಪ್ರಾರಬ್ಧಕ್ಕನುಸಾರವಾಗಿ ಬದುಕು ನಿರ್ಣಯವಾಗಿರುತ್ತದೆ. ಆದರೆ ಆ ಬದುಕಿನ ಪಯಣದಲ್ಲಿ ಈ ಗುರುವಿನ ಜೊತೆಯಾದರೆ ಖಂಡಿತವಾಗಿಯೂ ಪ್ರಾರಬ್ಧ ಕರ್ಮ ಅಳಿಯುತ್ತದೆ, ಪುಣ್ಯ ವೃದ್ಧಿಸುತ್ತದೆ, ಮುಂದಿನ ಭವಿಷ್ಯ ನೀನಂದುಕೊಂಡಂತೆ ಬದಲಾಗುತ್ತದೆ. ಇದು ಶತಸಿದ್ಧ ಕಂದ. ಇದು ನನ್ನ ಆಶೀರ್ವಾದವೂ ಕೂಡ ಆಗಿದೆ. ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೆಯಾಗುತ್ತದೆ. ಗುರುವಿನೊಂದಿಗೆ ದೃಢವಾದ ವಿಶ್ವಾಸವಿಟ್ಟು ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತವಾಗಿಯೂ ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿರುವೆ ಮಗು. ಈ ಗುರುವಾರದ ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪೂಜೆಯು ನನಗೆ ಅಮಿತಾನಂದವನ್ನು ನೀಡಿದೆ. ಖಂಡಿತವಾಗಿಯೂ ನನ್ನ ಆಶೀರ್ವಾದಗಳು ಹೇರಳವಾದ ರೀತಿಯಲ್ಲಿ ನಿನ್ನನ್ನು ಬಂದು ಸೇರುತ್ತವೆ. ಚಿಂತಿಸಬೇಡ. ಹೀಗೆ ಸದಾಕಾಲಕ್ಕೂ ನಿನ್ನಿಂದ ಒಳ್ಳೆಯ ಯೋಜನೆಗಳು, ಒಳ್ಳೆಯ ಕೆಲಸಗಳು, ಒಳ್ಳೆಯ ಕರ್ಮಗಳು ವೃದ್ಧಿಸುತ್ತಲೇ ಹೋಗಲಿ. ಇದೇ ನನ್ನ ಆಶೀರ್ವಾದವಾಗಿದೆ. ಏಕೆಂದರೆ ಇವುಗಳೇ ನಿನ್ನ ಪ್ರಾರಬ್ಧ ಕರ್ಮ ಕಳೆದುಕೊಳ್ಳಲಿಕ್ಕೆ ನಿನಗೆ ಸಹಾಯವಾಗುತ್ತವೆ ಕಂದ. ನನ್ನ ಆಶೀರ್ವಾದ ಸಂಪೂರ್ಣ ನಿನ್ನ ಜೊತೆ ಇದೆ. ನನ್ನ ವಾಸವೂ ನಿನ್ನ ಗೃಹದಲ್ಲಿ ನಿರಂತರವಾಗಿರುತ್ತದೆ. ನಿನ್ನ ಮನಸ್ಸಿನಲ್ಲಿ ನಾನು ಶಾಶ್ವತವಾಗಿದ್ದೇನೆ. ನಿನಗೆ ಏನಾದರೂ ಸಹಾಯ ಬೇಕೆನಿಸಿದಾಗ ನಿನ್ನ ಅಂತರಾತ್ಮದಲ್ಲಿ ವಾಸವಾಗಿರುವ ನನ್ನನ್ನು ಸ್ಮರಿಸು. ಖಂಡಿತ ನಿನ್ನ ಇಚ್ಛೆ ಈಡೇರುತ್ತದೆ, ನಿನಗೆ ಸಹಾಯ ಸಿಗುತ್ತದೆ, ಎಲ್ಲವೂ ಶುಭವಾಗಿಯೇ ಪರಿವರ್ತನೆಗೊಳ್ಳುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.